ಒಮ್ಮೆ ಬಾರೋ ಒಮ್ಮೆ ಬಾರೋ ಎಲ್ಲಿ ನೀನಿದ್ದರು, ಒಮ್ಮೆ ಬಾರೋ ಒಮ್ಮೆ ಬಾರೋ ದೂರ ಹೇಗಿದ್ದರು. ಒಮ್ಮೆ ಬಾರೋ ಒಮ್ಮೆ ಬಾರೋ ಎಲ್ಲಿ ನೀನಿದ್ದರು, ಒಮ್ಮೆ ಬಾರೋ ಒಮ್ಮೆ ಬಾರೋ ದೂರ ಹೇಗಿದ್ದರು. ಸುರಿಮಳೆ ಸುರಿಯುವ ಸೂಚನೆ ಶುರುವಾಗಿದೆ ಶುರುವಾಗಿದೆ, ಜೊತೆಯಲ್ಲಿ ನೀನಿರಿನಲ್ಲನ ಮನಸ್ಸಾಗಿದೆ, ಬಿಡುಕಾಡಿದೆ ಹುಡುಕಾಡಿದೆ. ಒಮ್ಮೆ ಬಾರು ಒಮ್ಮೆ ಬಾರು ಎಲ್ಲಿ ನೀನಿದ್ದರು, ಒಮ್ಮೆ ಬಾರು ಒಮ್ಮೆ ಬಾರು ದೂರ ಹೇಗಿದ್ದರು. ಎಷ್ಟೊಂದು ಬದಲಾಗಿ ಹೋಗಿದೆ ಈ ನಮ್ಮ ಊರು. ನಾಲ್ಕು ವರ್ಷದಿಂದ ನಾನು ಈ ಊರಿಗೆ ಬಂದೇ ಇರಲಿಲ್ಲ, ಬಸ್ಸಿನ ಸೌಕರ್ಯ ಇರಲಿಲ್ಲ. ಅದರಲ್ಲಿ ತುಂಬಾ ಬದಲಾಗಿ ಹೋಗಿದೆ ಈ ನೈಸರ್ಗಿಕ ವಾತಾವರಣ. ಅದು ಅಲ್ಲದೆ ಈ ಜನರು ಕೂಡ ಪರಿಚಯವಿಲ್ಲ. ಸುಮ್ಮನೆ ಸುತ್ತಾಡಿಕೊಂಡು ಹೋಗೋಣ ಅಂತ ಇಲ್ಲಿವರೆಗೂ ಬಂದೆ.
ಹಲೋ ಮೇಡಮ್, ಒಬ್ಬರೇ ಅಲೆದಾಡುತ್ತಿದ್ದೀರಲ್ಲ, ನಿಮಗೆ ಬೇಜಾರವಾಗುವುದಿಲ್ಲವೇ? ಬೇಕಾದರೆ ಜೊತೆಯಾಗಿ ನಾನು ಬರುತ್ತೇನೆ.
ಪರಿಚಯ ಇಲ್ಲದ ಪರ ಹೆಣ್ಣಿನ ಜೊತೆಗೆ ಮಾತನಾಡೋದು ಅಪರಿಚಿತರಿಗೆ ತರವಲ್ಲ.
ಪರಿಚಯವಿಲ್ಲ ಪರಿಚಯವಿಲ್ಲದ ಪರ ಹೆಂಗೊಳೆಯರನ್ನು ಪರಿಚಯಿಸಿ ಪ್ರೇಮಿಸಿ ಕಾಮಿಸಿ ಕೈ ಬಿಡುವುದಕ್ಕಾಗಿ ಸೃಷ್ಟಿ ಮಾಡಿದ್ದಾನೆ ಆ ಸೃಷ್ಟಿಕರ್ತನಾದ ಬ್ರಹ್ಮ. ನೋಡು, ನಿನ್ನನ್ನು ಕಂಡಾಗಲೇ ಕಾಮಿಸಬೇಕೆಂದು ಹಾತೊರೆಯುತ್ತಿದೆ ಈ ನನ್ನ ಮನ. ಬಾ, ಈ ನನ್ನ ಕಾಮಾಗ್ನಿಯ ಜ್ವಾಲೆ ಜ್ವಾಲೆಯ ಹಸಿವೆಯನ್ನು ಹಿಂಗಿಸಿ ಬಾ, ನೀ ನನ್ನ ಮಂಚದ ಪ್ರೇಷಿಯಾಗಿ.
ಕಂಡ ಕಂಡ ಯುವತಿಯರನ್ನು ಕಾಮನಾಟಕ್ಕೆ ಕರೆದರೆ ಗಂಡು ಗಚ್ಚಿ ಹಾಕಿ ವೀರನಾರಿ ಕಿತ್ತೂರ ಚೆನ್ನಮ್ಮನಂತೆ ಆಗಬೇಕಾಗುತ್ತದೆ. ನೀನೇನು ಬ್ರಿಟಿಷರ ದೊರೆ ಅಲ್ಲಲ್ಲ, ಕಾಮ ಪಿತ್ತ ನೆತ್ತಿಗೇರಿದ ನೀನೊಂದು ಶ್ವಾನ.
ಆದರೂ ಬಲು ಜಾನ. ಹುಚ್ಚು ಹೆಣ್ಣೆ, ಹೆಚ್ಚಿಗೆ ಉಚ್ಚರಿಸಿದರೆ ಬಿಚ್ಚಬೇಕಾಗುವುದು ನಿನ್ನ ಸೀರೆ, ಅದು ನನ್ನ ಕೈಯಾರೆ. ಒಪ್ಪಿದರಂತೂ ನಿನ್ನನ್ನು ತೂಗು ಮಂಚದ ಮೇಲೆ ಉಯ್ಯಾಲೆ ಆಡಿಸುವೆ, ಒಪ್ಪದಿದ್ದರೆ <laughs> ನಿನ್ನನ್ನು ಹೊತ್ತೊಯ್ದು ನನ್ನ ಆಸೆ ತೀರಿಸಿಕೊಂಡು ತಿಪ್ಪಿಗೆ ಎಸೆದು ಬಿಡುವೆ.
ತಿಪ್ಪೆಗೆ ಎಸೆಯುವುದಕ್ಕೆ ನಾನೇನು ಹಾದರಕ್ಕೆ ಹುಟ್ಟಿದ ಕೂಸಲ್ಲ. ಭಾರತೀಯ ವೀರ ನಾರಿಯ ಗರ್ಭದಲ್ಲಿ ಅವತರಿಸಿ ಬಂದಿರುವ ಹೆಣ್ಣು ನಾನು. ನಿಮ್ಮಂಥವರನ್ನು ಮೆಣ್ಣು ಮುಕ್ಕಿಸುವುದಕ್ಕಾಗಿ ದೇವರ ನಮ್ಮಂಥವರ ಹಿಂದೆ ಸದಾ ಬೆಂಗಾವಲವಾಗಿ ನಿಂತಿದ್ದಾನೆ.
ದೇವರು ದೇವರು ಎಲ್ಲಿದ್ದಾನೆ ಆ ನಿನ್ನ ದೇವರು? ದೇವನಿದ್ದ ಅದೇ ದಿವ್ಯಮಾನವಾದ ದ್ವಾಪರ ಯುಗದಲ್ಲಿ. ಇದು ಕಾಮುಕ ಕಳ್ಳರಿಂದ ಕೂಡಿದ ಕಲಿಯುಗ. ಅದಕ್ಕಾಗಿ ನಿಮ್ಮಂತ ಬಣ್ಣದ ಹೆಣ್ಣುಗಳನ್ನು ನೋಡಬಾರದೆಂದು ಕಲ್ಲಾಗಿ ಕುಳಿತಿದ್ದಾನೆ ಗುಡಿಯಲ್ಲಿ.
ಕಲ್ಲಾಗಿ ಕುಳಿತರು ಕೂಡ ತುಂಬಿದ ಸಭೆಯಲ್ಲಿ ದ್ರೌಪದಿ ವಸ್ತ್ರಾಭರಣ ಮಾಡುವಾಗ ಅವಳ ದುಃಖವನ್ನು ಕೇಳಿ ಅವಳಿಗೆ ಸೀರೆ ನೀಡಿ ಅವಳ ಮಾನವನ್ನು ಕಾಪಾಡಿದ ಆ ಶ್ರೀಕೃಷ್ಣ ಪರಮಾತ್ಮ ದೇವರಲ್ಲವೇ?
ಓಹೋ, ಆ ಗೊಲ್ಲ ಆ ಗೊಲ್ಲ ಅವನಾವ ದೇವರು. ಅವನು ದೇವನಾಗಿದ್ದರೆ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರ ಸಂಗಡ ಕಾಮುಕ ಕ್ರೀಡೆಯನ್ನು ಆಡುತ್ತಿದ್ದಿಲ್ಲ, ಹಾಗೂ ಹಾಲು ಮೊಸರು ಬೆಣ್ಣೆಗಳನ್ನು ಕಳವು ಮಾಡುತ್ತಿದ್ದಿಲ್ಲ. ಅವನೊಬ್ಬ ನನ್ನ ಹಾಗೆ ಸ್ತ್ರೀಯರಿಗಾಗಿ ಹುಟ್ಟಿ ಬಂದ ಕಾಮುಕ. ಸುಮ್ಮನೆ ಕಾಲಹರಣ ಮಾಡಬೇಡ, ಮನಸಾರೆ ಮೆಚ್ಚಿದ್ದೇನೆ. ಈ ನಿನ್ನ ಮನದಿನಿಯ ನೊಡಗೂಡಿ ನರ್ತಿಸುವ ಬರುವೆಯೋ ಅಥವಾ ಇಲ್ಲವೋ?
ನರರಾಕ್ಷಸ, ನಿನ್ನ ತಂಗಿ ಸಮಾನಳಾದ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದಿರುವೆಯಲ್ಲ, ನೀನೊಬ್ಬ ಜಾರತನಕ್ಕೆ ಹುಟ್ಟಿರುವೆ ಅಂತ ಭಾಸವಾಗ್ತಾ ಇದೆ.
ತಂಗಿ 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 ಎಲೆ ಸೊಕ್ಕಿನ ಹೆಣ್ಣೆ, ನಿಮ್ಮಂತ ಬಣ್ಣದ ಹೆಣ್ಣುಗಳಿಗೆ ತಂಗಿ ಎಂದು ಹೇಳುತ್ತಾ ಹೋದರೆ ನಾಳೆ ಈ ಜಗತ್ತು ಶೂನ್ಯವಾಗಿ ಹೋಗುತ್ತದೆ. ನೀನು ನನ್ನ ಕಪಾಳಕ್ಕೆ ಹೊಡೆದಾಗಲೇ ನನ್ನ ಕಾಮಾಗ್ನಿಯ ಜ್ವಾಲೆ ಪುಟಿದೆದ್ದಿದೆ. ಬಾ, ಬರುವೆಯೋ ಇಲ್ಲವೋ? ಹೇಗಿದೆ ಈ ನಾಗರಾಜನ ಕೈಗೆ ಸಿಕ್ಕ ಬೇಟೆಯ ಬಣ್ಣ? ಮಲಗಿದ ಸರ್ಪವನ್ನು ಕೆರಗಿದಂತಾಯಿತು ನಿನ್ನ ಬಾಳು.
ಥೂ ಬಿಕಾರ ನನ್ನ ಮಗನೇ, ನೀನೇನು ಮನುಷ್ಯನ್ವಾ ಅಥವಾ ನರಪಿಶಾಚಿ? ಒಂಟಿಯಾಗಿ ಸಿಕ್ಕ ಅಬಲೆಯ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಬರುವುದಿಲ್ಲ.
ನಾಚಿಕೆ ಯಾರಿಗೆ ನಾಚಿಕೆ? ನನಗೋ ಅಥವಾ ನಿನಗೋ? ಯಾರು ನೀನು? ಪ್ರಾಣದಾಶೆ ನಿನಗಿದ್ದರೆ ನನ್ನ ಕೈಗೆ ಸಿಕ್ಕ ಹೆಣ್ಣನ್ನು ಬಿಟ್ಟು ಹೋಗು, ಇಲ್ಲದಿದ್ದರೆ ನಿನ್ನನ್ನು ಯಮಸದನಕ್ಕೆ ಅಟ್ಟಬೇಕಾಗುತ್ತದೆ.
ಯಮ ಸದನಕ್ಕೆ ಯಮ ಸದನಕ್ಕೆ ಹಾಕಲು ನೀನೇನು ಮುಕ್ಕಣ್ಣನಲ್ಲ. ಪ್ರಾಣ ಹೋದರೂ ಚಿಂತೆ ಇಲ್ಲ. ನಿನ್ನಂಥ ಕಾಮುಕರ ಕೈಯಲ್ಲಿ ಸಿಕ್ಕ ನರಳುತ್ತಿರುವ ಅಬಲೆಯ ಮಾನ ರಕ್ಷಣೆ ಮಾಡದೆ ಮುಂದೆ ಹೋದರೆ ಅದು ಗಂಡು ಜಾತಿಗೆ ಅವಮಾನ.
ಎಲೆ ಸೊಕ್ಕಿನ ಮಗನೇ, ಇಂದು ನನಗೆ ಒದ್ರಿವಿಯಲ್ಲ, ಸಮಯ ಸಿಕ್ಕಾಗ ಕಾಯ್ದು ಕುಳಿತ ಸರ್ಪದಂತೆ ಕಚ್ಚುತ್ತೇನೆ, ಬರುತ್ತೇನೆ.
ಹೋಗಲೇ ಹೋಗಲೇ ಹೋಗು. ನೋಡಿ ಸಿಸ್ಟರ್, ಹಾವಿನ ಹೆಡೆಯನ್ನು ಜಜ್ಜಿ ಅರಗಾಯ ಮಾಡಿದಂತೆ ನಿನ್ನಂಥ ಕುನ್ನಿಗಳನ್ನು ಒದೆಯುವುದೇ ನನ್ನ ಕೆಲಸ.
ತಾವು ಯಾರು? ದೇವರ ಹಾಗೆ ಬಂದು ನನ್ನ ಮಾನವನ್ನು ಕಾಪಾಡಿದ್ರಿ. ತಾವು ಬರ್ದೇ ಹೇಗಿದ್ರೆ ನನ್ನ ಮಾನವನ್ನೇ ಹಾಳು ಮಾಡ್ತಿದ್ದ ಆ ಪಾಪಿ. ತಮ್ಮ ಉಪಕಾರವನ್ನು ನಾನು ಯಾವತ್ತಿಗೂ ಮರೆಯುವುದಿಲ್ಲ.
ನೋಡಿ ಸಿಸ್ಟರ್, ನಾನೊಬ್ಬ ಬಡ ವಿದ್ಯಾರ್ಥಿ, ಸೋಮಶೇಖರ್ನ ಗೆಳೆಯ. ಅವರನ್ನು ಮಾತನಾಡಿಸಿಕೊಂಡು ಬರೋಣಂತ ಹೊರಟಿದ್ದೆ. ತಾವು ತಪ್ಪು ತಿಳಿದುಕೊಳ್ಳುತ್ತಿದ್ರೆ ತಮ್ಮಂಥ ಯುವತಿಯರು ಈ ರೀತಿ ಒಂಟಿಯಾಗಿ ತಿರುಗುವುದು ತಪ್ಪು. ಹೋಗಲಿ, ತಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಶ್ರೀ ಅಂತ. ಅಂದ ಹಾಗೆ ತಮ್ಮ ಹೆಸರು?
ಕೃಷ್ಣ ಅಂತ.
ಓ, ತಂಗಿ ದ್ರೌಪದಿ ದುಃಖವನ್ನು ಕೇಳಿ ಶ್ರೀಕೃಷ್ಣ ಪರಮಾತ್ಮನೇ ಬಂದಂತಾಯ್ತು. ಆ ನೋಡಿ, ಸೋಮಶೇಖರ್ ಬರ್ತೀನಂತ ಹೇಳಿದ್ದ, ಇನ್ನೂವರೆಗೂ ಬಂದಿಲ್ಲ. ಸ್ವಲ್ಪ ಬಂದ್ರೆ ಕಳ್ಸ್ಕೊಡ್ತೀರಾ?
ಆ ಕಳಿಸಿಕೊಡ್ತೇನಮ್ಮ.
ಸರಿ ಆಯ್ತು, ಹೋಗಿ ಬನ್ನಿ.
ಆಯ್ತಮ್ಮ, ನಾನು ಬರೋದು.
ಎಂತೆಂಥ ನೀಚರು ತುಂಬಿಕೊಂಡಿದ್ದಾರಪ್ಪ ಈ ಪ್ರಪಂಚದಲ್ಲಿ. ಒಬ್ಬರು ಕೆಟ್ಟವರು ಅಂತ ತಿಳಿದುಕೊಳ್ಳೋದ್ರಲ್ಲಿ ಇನ್ನೊಬ್ರು ಒಳ್ಳೆಯವರು ಬಂದೇ ಬರ್ತಾರೆ. ಕೃಷ್ಣ ಬಾರದೆ ಹೋಗಿದ್ರೆ ಇವತ್ತು ನನ್ನ ಮಾನ ಮಣ್ಣು ಪಾಲಾಗಿ ಹೋಗ್ತಿತ್ತು. ಹೌದು, ಸೋಮಶೇಖರ್ ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ, ಹಾಗಾದ್ರೆ ಮನೆಗೆ ಹೋಗ್ಲಿ? ಚೇಚಿ, ಇಷ್ಟೊತ್ತ ಆಗಿದೆ ಅಂದಮೇಲೆ ಇನ್ನೊಂದು ಹತ್ತು ನಿಮಿಷ ಕಾದ್ರೂ ನೋಡಿದ್ರೆ ಆಯ್ತು. ಯಾರು ಯಾರದು?
ನಾನು ಭಾಗ್ಯಶ್ರೀ ದೇವಿಯವರೇ. ಸೋಮು ಬರುವುದಕ್ಕೆ ತಡವಾದ್ದರಿಂದ ಕೋಪಿಸಿಕೊಂಡಂತಿದೆಯಲ್ಲ. ಹೋಗಲಿ, ಏನಾಯಿತು ನಿಮ್ಮ ರಿಸಲ್ಟ್?
ಫಸ್ಟ್ ರ್ಯಾಂಕಿನಲ್ಲಿ ಪಾಸ್ ಆಗಿದ್ದೇನೆ. ತಮ್ಮನ್ನು ಕಂಡು ಸ್ವೀಟ್ ಹಂಚೋಣ ಅಂತ ಬಂದೆ. ಹುಡುಕೋ ಬಳ್ಳಿಗೆ ಕಾಲಿಗೆ ತೊಡಗ್ತೋ ಅನ್ನೋ ಹಾಗೆ ನೀವೇ ಬಂದ್ಬಿಟ್ರಲ್ಲ.
ನೋಡಿ ಭಾಗ್ಯಶ್ರೀ ದೇವಿಯವರೇ, ಆ ಸರಸ್ವತಿ ದೇವಿಯ ವರದ ಹಸ್ತ ತಮ್ಮ ಮೇಲಿದೆ.
ನೋಡಿ, ಈ ದೇವಿ ಅನ್ನೋ ಪದ ಮಾತ್ರ ನನಗೆ ಬೇಡ, ಬರೀ ಭಾಗ್ಯ ಅಂತ ಕರೆದ್ರೆ ಸಾಕು.
ಹಾ ನೋಡಿ ಮಿಸ್ ಭಾಗ್ಯಶ್ರೀ, ಅದು ವಸಂತ ಮಾಸದ ಕೋಗಿಲೆ ಕುಹರವನ್ನು ಕೇಳಿದೆಯಾ?
ಭಾಗ್ಯ ರೀ.
ಆ ವಸಂತ ಮಾಸದ ಋತುರಾಜನ ಸವಿ ನೆನಪಿಗಾಗಿ ಆ ಮಾವಿನ ಮರದಲ್ಲಿ ಕುಳಿತು ಹೇಗೆ ಕೂಗುತ್ತಿದೆ ಆ ಕೋಗಿಲೆ?
ಅದು ಅಲ್ಲಿ ನೋಡಿ, ತುಂಬಿ ನಿಂತಿರುವ ಆ ಕೆರೆಯಲ್ಲಿ ಆ ಕಮಲದ ಹೂವು ಯಾಕೆ ಆ ರೀತಿ ಬಾಗಿ ಬಾಗಿ ಹೇಳ್ತಾ ಇದೆ ಹೇಳಿ ನೋಡೋಣ.
ಮಕರಂದ ಹೀರಲು ಭೃಂಗವನ್ನು ಕೈ ಮಾಡಿ ಕರೆದಂತೆ ಭಾಸವಾಗುತ್ತಿದೆ. ಬೀಸುವ ತಂಗಾಳಿಗೆ ತಲೆ ಎತ್ತಿ ನಿಂತ ಕಮಲ ಬಾಗಿ ಬಾಗಿ ಹೇಳುತ್ತಿದೆ ಅಲ್ಲವೇ?
ಅದು ಅಲ್ಲಿ ನೋಡಿ, ಕೆರೆಯಲ್ಲಿ ಆ ಪಕ್ಷಿಗಳು ಒಂದಕ್ಕೊಂದು ಚುಂಬಿಸುತ್ತಾ ಯಾವ ರೀತಿ ಆಟ ಆಡ್ತಾ ಇವೆ.
ನಿಜ, ಪಕ್ಷಿಗಳು ಕೂಡ ಜೀವನದುದ್ದಕ್ಕೂ ಬರುವ ಕಷ್ಟಗಳನ್ನು ಎದುರಿಸುತ್ತಾ ತೇಲುತ್ತಾ ಮುಳುಗುತ್ತಾ ನಡೆಯುವ ಸಂಸಾರವೆಂಬ ದೋಣಿಯೊಂದಿಗೆ ಪ್ರೇಮಿಗಳಾಗಿ ಈಜುವುದಾಗಿ ಈಜುವುದನ್ನು ತೋರಿಸಿಕೊಡುತ್ತಿವೆ.
ಅದರಂತೆ ಏನೇ ಕಷ್ಟ ಬಂದರೂ ಕೂಡ ತಮ್ಮ ಜೊತೆಗೆ ಈಜಿ ದಡ ಸೇರ್ಬೇಕೆಂಬುದೇ ನನ್ನ ಆಸೆ. ಇದಕ್ಕೆ ನಿಮ್ಮ ಅಭಿಪ್ರಾಯ?
ನೋಡು ಭಾಗ್ಯ, ನಾನು ಈಗ ಸದ್ಯಕ್ಕೆ ನಿರುದ್ಯೋಗಿ. ನನಗೊಂದು ನೌಕರಿ ಸಿಗಲಿ, ಆಮೇಲೆ ಆಗುತ್ತೇನೆ ಮದುವೆ. ಮನೆಯಲ್ಲಿ ದೇವರಂತ ಹಿರಿಯಣ್ಣನಿದ್ದಾನೆ, ವಯಸ್ಸಿಗೆ ಬಂದ ತಂಗಿ ಇದ್ದಾಳೆ. ಮೊದಲು ಅವರ ಮದುವೆ ಆಗಲಿ, ನಂತರ ನೋಡೋಣ. ಹಾ, ನಿಮ್ಮ ತಂದೆಯವರು ನನ್ನ ತಂಗಿಯನ್ನು ನೋಡಲು ವರನನ್ನು ಕರೆದುಕೊಂಡು ಬರುತ್ತೇನೆ ಎಂದು ಹೇಳಿದ್ದಾರೆ. ಅವರ ಜೊತೆಗೆ ನೀನು ಮನೆಗೆ ಬಾ.
ತಾವು ಹೇಳಿದ್ದಕ್ಕೆ ನನ್ನ ಒಪ್ಪಿಗೆ ಇದೆ. ನಿಮಗೆ ನೌಕರಿ ಸಿಕ್ಕ ಮೇಲೇನೆ ಮದುವೆ ಮಂಟಪ ಏರೋಣ, ಆಯ್ತೇ?
ಆಯಿತು ಭಾಗ್ಯ. ಯೌವನ ವಯಸ್ಸು ಏನೇನೆಲ್ಲ ಮಾಡಿಸುತ್ತದೆ. ಮದುವೆ ಆಗುವವರೆಗೂ ನಾವು ಹತ್ತಿರದ ಪ್ರೇಮಿಗಳಾಗಿರದೆ ದೂರ ದೂರ ಇರುವುದೇ ಒಳ್ಳೆಯದು.
ಪ್ರಥಮ ಸಲ ಭೇಟಿಯಾಗಿದ್ದೀರಾ, ಸವಿ ನೆನಪಿಗಾಗಿ ಈ ಸ್ವೀಟ್ ತಿನ್ನಿ. ಆಮೇಲೆ ಮದುವೆ ಆಗುವವರೆಗೂ ಈಗೊಂದು ಪ್ರೇಮಗೀತೆ ಹಾಡೋಣ. ಮದುವೆ ಆಗುವವರೆಗೂ ನಿಷ್ಕಲ್ಮಶವಾಗಿ ಉಳಿಯೋಣ.
ಆಗಲಿ.
ಜೊತೆಯಾಗಿ ಹಿತವಾಗಿ ಸಿರಿ ನುಡಿವ ಸಿರಿ ನುಡುವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗು ನೀ, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾದಿ ನೀ, ನಿನ್ನ ಬಿಡಲಾರೆ ಎಂದೆಂದಿಗೂ.
ಆ ಬಾಣ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ಎಂದೆಂದಿಗೂ. ಹಿತವಾಗಿ ಸಿರಿ ನುಡಿವ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನೊಡನೆ ಇರುವಾಸೆ. ಬೇರೇನು ನಾ ಕೇಳೆ ನನ್ನ ನೆನಲ್ಲೇ. ನಾವು ಎಂದು ಹೀಗೆ ನಲಿವ, ನಾವು ಎಂದು ಹೀಗೆ ನಲಿವ, ನಿನ್ನ ಬಿಡಲಾರೆ ನಾವೆಂದಿಗೂ.
ಕೈ ತೆಗಿರಿ. ಹಲೋ, ಕೈ ತೆಗಿರಿ. ಯಾರು ನೀವು? ಸ್ವಲ್ಪ ಅಳಿಗಾಡ್ಸ್ರ, ಸ್ವಲ್ಪ ಅಳಿಗಾಡ್ಸ್ರ ಕಾಪಿ ಸರಿಯಾಗಿ ಬರೋದಿಲ್ಲ.
ಲೋ ಮಂಕೆ,
ಕೈ ತೆಗಿರಿ.
ಲೋ ಮಂಕೆ, ನಾನಾರೆಂದು ತಿರುಗಿ ನೋಡು.
ನೀವು ಯಾರ್ಲಿ? ಮನುಷ್ಯನೋ ಕಾಡು ಮೃಗನೋ? ತಾವ್ಯಾರು ದೊಡ್ಡ ಮನುಷ್ಯರ ತರ ಕಾಣ್ತೀರಲ್ಲ.
ದೊಡ್ಡವರ ಮಾತು ಚಿಕ್ಕವರು ಮೀರಬಾರದು ಅಲ್ಲವೇ?
ಹೌದು ಸರ್, ಹೌದು, ಕೇಳಬೇಕು. ಏನಾಗಬೇಕಾಗಿತ್ತು?
ನೋಡು, ಇದೀಗ ಪ್ರೇಮಿಗಳ ಫೋಟೋ ತೆಗೆದಿಯಲ್ಲ, ಆ ಫೋಟೋ ಬೇಕಿತ್ತು. ಅದರ ಹಣ ನಾನು ಕೊಡುತ್ತೇನೆ. ಕೊಡುವೆಯಾ?
ಹಾ ಆಯ್ತು ಸರ್, ಕೊಡುತ್ತೇನೆ.
ನಾಗರಾಜ್ ಅಂತ ಈ ಊರಿನ ಪ್ರತಿಷ್ಠಿತ ವ್ಯಕ್ತಿ.
ನಿಮ್ಮ ಆಯ್ತು ಆಯ್ತು, ಕೊಡುತ್ತೇನೆ. ತಗೊಳ್ಳಿ ಸರ್.
ತೆಗೆದುಕೋ ಅಡ್ವಾನ್ಸ್ ಹಣ. ಆದರೆ ತಪ್ಪಿಸಿದರೆ ಒಂದಕ್ಕೆ ಹತ್ತು ಪಟ್ಟು ಒದ್ದು ವಸೂಲು ಮಾಡುತ್ತೇನೆ. ಇರಲಿ, ನಾನು ಕನ್ಯಾ ನೋಡಲು ಹೊರಟಿರುವೆ, ಫೋಟೋ ತೆಗೆಯಲು ಬರುವೆಯಾ?
ಅವಶ್ಯ ಬರುತ್ತೇನೆ ಸರ್. ನೀವು ಮುಂದೆ ನಡ್ರಿ, ನಾನು ಬಸ್ ಸ್ಟ್ಯಾಂಡ್ ಕಡೆ ಬರುತ್ತೇನೆ.
ನೀನು ಮುಂದೆ ಬಸ್ ಸ್ಟ್ಯಾಂಡ್ ಕಡೆ, ನಾನು ಅಷ್ಟರಲ್ಲಿ ಬರುತ್ತೇನೆ. ಹೆಣ್ಣು ಹೆಣ್ಣು ಹೊಣ್ಣು ಮಣ್ಣು, ಈ ಮೂವರನ್ನು ಕಂಡು ಬಯಸದೆ ಇರುವುದು ಆ ಮುಕ್ಕಣ್ಣನಿಗೂ ಸಾಧ್ಯವಿಲ್ಲ. ಹಂಬಲಿಸಿ ಹೋದಾಗ ಹೆಣ್ಣೂ ಇದೆ, ಕೈ ಇಟ್ಟಲ್ಲಿ ಹೊಣ್ಣೂ ಇದೆ. ಮುಂದೆ ಮಾರಿಕೊಂಡು ಚೈನಿ ಹೊಡೆಯಲು ಸಾಕಷ್ಟು ದಯಾನಂದನ ಮಣ್ಣೂ ಇದೆ. ನಾನು ಬಯಸಿದ್ದು ನಿನ್ನ ಅಂಗವ ಸುಖವಲ್ಲ ಸುವರ್ಣ. ನಿಮ್ಮ ತಂದೆಯವರು ಗಳಿಸಿದ್ದಾರಲ್ಲ ನಿಮ್ಮ ಸರ್ವ ಆಸ್ತಿ, ಅದಕ್ಕೋಸ್ಕರ ಹೂಡಿರುವೆ ಈ ಆಟ.
ಇಂಥ ವೀ ಹೀನ ವರ್ತನೆಯಿಂದ ನಮ್ಮ ಭಾರತ ನಾರಿಯರ ಮ- ಮಾನ ಮನ್ನ ಪಾಲಾಗುತ್ತದೆ. ಅದನ್ನು ಉಳಿಸ್ಕೋಬೇಕಾದರೆ ನಮ್ಮ ಅಂತ ಅಧಿಕಾರಿಗಳು ಜೀವದ ಹಂಗ ತೊರೆದು ಕಾಪಾಡಲೇಬೇಕು. ನಾಗರಾಜ್, ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಜಗದ ಕಣ್ಣಿಗೆ ಕಾಣಲನ್ನು ತಿಳ್ಕೊಂಡ್ರಿ ಆ ಮಗನೇ? ಅದು ಎಂದಿಗೂ ಸಾಧ್ಯವಿಲ್ಲ. ನಿನ್ನನ್ನು ಹಿಡಿದು ಹಲ್ಲು ಕಿತ್ತು ಹಾವಿನಂತೆ ಅಡ್ಡಾಡಿಸಿ ಅಡ್ಡಾಡಿಸಿ ಸರ್ಕಾರಕ್ಕೆ ಒಪ್ಸದಿದ್ದರೆ ನನ್ನ ಹೆಸರು ಸಿ ಆರ್ ಡಿ ಇನ್ಸ್ಪೆಕ್ಟರ್ ಪ್ರದೀಪ್ನೇ ಅಲ್ಲ.